ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯಶಸ್ವಿನಿ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದುಕೊಂಡಿದ್ದೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣ ಈಗಾಗಲೇ ಬಿಲ್ಲಿಂಗ್ ಶುರುವಾಗಿದೆ. ಅದು ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೈವ್ನಲ್ಲೇ ಮಾತಾಡಿರುವಂಥದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ವಿಷಯನ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಆ್ಯಂಡ್ 19ನೇ ಕಂತಿನ ಹಣದ ಬಗ್ಗೆ ಇನ್ನೂ ಎಷ್ಟೋ ಜನರಿಗೆ ಬಂದಿಲ್ಲ ಅಂತಿದ್ದಾರೆ. ಆದರೆ ನೀವೆಲ್ಲ ಹೇಳೋ ಹಾಗೆ ಜೂನ್ನಲ್ಲಿ 20ನೇ ಕಂತಿನ ಹಣ ಬರುತ್ತೆ, ಇನ್ನೂ ಬಂದಿಲ್ಲ ಯಾಕೆ ಅಂತ ಕೇಳ್ತಾ ಇದ್ದೀರಾ. ಇವತ್ತು ಯಾವತ್ತು ಬರುತ್ತೆ ಅಂತ ಇವತ್ತು ಗೊತ್ತಾಗುತ್ತೆ, ಬನ್ನಿ ಹೇಳ್ತೀನಿ. ಇನ್ನೊಂದು ಖುಷಿ ವಿಚಾರ ಏನಂದರೆ, ಖುಷಿ ವಿಚಾರ ಹೇಳೋದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕುವ ವಿಡಿಯೋನ ಮೊದಲು ನೀವು ನೋಡ್ಬೋದು. ಮತ್ತು ಗೃಹಲಕ್ಷ್ಮಿಯಿಂದ ಸಾಕಷ್ಟು ಜನರಿಗೆ ತುಂಬ ಉಪಯೋಗವಾಗಿದೆ ಅಲ್ವಾ? ಹಾಗೆ ಮಹಿಳೆಯರ ಪರ ಕಾಂಗ್ರೆಸ್ ಸರ್ಕಾರ ಎಷ್ಟೊಂದು ಯೋಜನೆಗಳನ್ನ ತಂದಿದೆ. ಕಾಂಗ್ರೆಸ್ ಸರ್ಕಾರದಿಂದ ಹಲವು ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಇಂದ ತುಂಬ ಉಪಯೋಗವಾಗಿದೆ. ಹಾಗೆ ಜೂನ್ ತಿಂಗಳಲ್ಲಿ 20ನೇ ಕಂತಿನ ಹಣ ಏನಾದರೂ ಹಾಕಿದರೆ ಒಟ್ಟಿಗೆ ನಮ್ಮ ಗೃಹಲಕ್ಷ್ಮಿಯರಿಗೆ 40,000 ಹಣ ಹಾಕ್ದಂಗಾಗುತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ. ನಮ್ಮ ಗೃಹಲಕ್ಷ್ಮಿಯರಿಗೆ ಕೊಟ್ಟ ಹಾಗೆ ಯಾವ ಸರ್ಕಾರದವರು ಕೂಡ ಹೀಗೆ ಮಾಡಿಲ್ಲ. ನಮ್ಮ ಮಾಧ್ಯಮದವರು 3ರಿಂದ 4ನೇ ಕಂತಿನ ಹಣವನ್ನು ಇನ್ನೂ ಹಾಕಿಲ್ಲ ಅಂತ ಕೇಳಿದ್ದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದರು, ಇಲ್ಲ ಇಲ್ಲ, ನಾವು ಆ ಥರ ಎಲ್ಲೂ ಡ್ಯೂ ಉಳಿಸ್ಕೊಂಡಿಲ್ಲ, ಮಾರ್ಚ್ ತಿಂಗಳದ್ದು ಸ್ವಲ್ಪ ಹಾಕಿಲ್ಲ, ಅದು ಬಿಟ್ಟರೆ ನಾವು ಯಾವುದೇ ತಿಂಗಳದ್ದು ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ದಾರೆ, ಡ್ಯೂ ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ಬಿಟ್ಟರೆ ಸ್ವಲ್ಪ ಲೇಟಾಗಿದೆ ಅಂದಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇದನ್ನು ನಾವು ಆದಷ್ಟು ಬೇಗ ಹಾಕ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ನಿಮಗೂ ಕೂಡ 20, 21ನೇ ಕಂತಿನ ಹಣ ಬರಬೇಕಾಗಿರುವುದು ಅಂದರೆ ನೀವು 19ನೇ ಕಂತಿನ ಹಣ ನಾವು ಈಗಾಗಲೇ 19ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತಿದ್ದಾರೆ. ಆದರೆ 19ನೇ ಕಂತಿನ ಹಣ ಕೆಲವು ಜನಕ್ಕೆ ಬಂದಿಲ್ಲ ಅಂತಿದ್ದಾರೆ. 5% ಜನಕ್ಕೆ 19ನೇ ಕಂತಿನ ಹಣ ಬಂದಿಲ್ಲ, 95% ಜನರಿಗೆ ಹಣ ಬಂದಿದೆ ಹಾಗಂತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ಒಂದೊಂದು ಸಲ ಸರ್ವರು ಸರ್ವರ್ ಸಮಸ್ಯೆ ಇದ್ದಾಗ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ಅದು ಬಿಟ್ಟರೆ ನಿಮ್ಮದು ಬ್ಯಾಂಕ್ ಖಾತೆಯಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ ಅಂದ್ಕೊಂಡಿದ್ದೀನಿ. ಇನ್ನೇನು ಖುಷಿ ವಿಚಾರ ಅಂತ ಅಂದರೆ, 20ನೇ ಕಂತಿನ ಹಣ ತಗೊಳ್ಳೋಕ್ಕೆ ನೀವು ರೆಡಿಯಾಗಿ. ಖುಷಿ ವಿಚಾರನೂ ಏನು ಅಂದರೆ, ವಿಧವೆ ಮತ್ತು ಸಂಧ್ಯಾ ಸುರಕ್ಷತಾ ಯೋಜನೆಯಲ್ಲಿ ಇನ್ನು ಹಲವು ಕೆಲವರಿಗೆ 1200 ರು ಬಂದಿಲ್ಲ, ಅದನ್ನು ಕೂಡ ಹಾಕ್ತಿದ್ದಾರೆ. 1200 ರು ಅಂದರೆ ಇವತ್ತು ನಾಳೆ ಹಾಕ್ತಾರೆ, ಅದು ಕೂಡ ನಿಮ್ಮ ಅಕೌಂಟಿಗೆ ಬಂದುಬಿಡುತ್ತೆ. ಆದರೆ 80% ಜನರಿಗೆ ನಾವು ನಿನ್ನೆನೇ ಹಾಕಿದ್ದೀವಿ ಪಿಂಚಣಿನ ಅಂತ ಹೇಳ್ತಾ ಇದ್ದಾರೆ. ಹಣನ ಎಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದೆ ಅಲ್ವಾ ನಮ್ಮ ಕಾಂಗ್ರೆಸ್ ಸರ್ಕಾರದವರು. 100 ರೂಪಾಯಿ ಸಾಲ ಇಸ್ಕೊಂಡ್ರೆ ಮತ್ತೆ ಅದನ್ನು ಕೊಡೋ ತನಕ ಎಷ್ಟೆಲ್ಲ ಕಷ್ಟ ಅನುಭವಿಸ್ತೀವಲ್ವ. ಇದನ್ನು ನಮ್ಮ ಸರ್ಕಾರದಿಂದ ಎಷ್ಟೆಲ್ಲ ಅನುಕೂಲ ಆಗ್ತಿದೆ ಅಲ್ವಾ. ನಾಳೆ ಅಥವಾ ನಾಡಿದ್ದು ಗೃಹಲಕ್ಷ್ಮಿ ಹಣ ಬಂದಿದೆ ಅಂದರೆ ಖಂಡಿತವಾಗಿಯೂ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮಾಡಿದ ಮೇಲೆ ನನಗೂ ಒಂದು ಶಕ್ತಿ ಬಂದಂತಾಗುತ್ತೆ. ಏಕೆಂದರೆ ನಾನು ಮಾಡಿದ ವಿಡಿಯೋ ಮತ್ತೆ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಷ್ಟೇ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.